ನಮಸ್ಕಾರ ಸ್ನೇಹಿತರೆ, ಸಂತೋಷ್ ಅಂತ ಹೇಳಿ ಮಾತಾಡ್ತಾ ಇರೋದು. ನಿನ್ನೆ ಒಂದು ಲೈವ್ ಮಾಡಿದ್ವಿ, ಯಾರ ಬಗ್ಗೆ ಅಂದರೆ KR ಪೇಟೆ ಮಂಜು ಬಗ್ಗೆ. ಮಂಜು ಅಲ್ಲ, ಮಂಜುನ್ ಬಗ್ಗೆ. KR ಪೇಟೆ ಮಂಜುನ್ ಬಗ್ಗೆ ಕೆಲವೊಂದು ನಾನೇ ಮಾತಾಡಿದ್ದೆ. ಯಾಕೆಂದರೆ ಅಷ್ಟು ಮನಸ್ಸಿಗೆ ನೋವಾಗಿತ್ತು. ಯಾರೋ ಎಂಜಲ್ ಕಾಸು ಕೊಡ್ತಾರೆ ಅಂದ್ಬಿಟ್ಟು ಪ್ರಮೋಷನ್ ಮಾಡಿ ಆಟೋನ ಫ್ರೀಯಾಗಿ ಕೊಡ್ತಾರೆ, ಬರೀ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು ಫ್ರೀಯಾಗಿ ಕೊಡ್ತಾರೆ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ ಯಾರೋ ಮಂಜ. ಮಡನ್ ಕೊಡಿ ಮಂಜ, ನಿನ್ಗೆ ಕಣೋ ಹೇಳ್ತಾ ಇರೋದು, ಕೇಳಿಸ್ಕೊಳ್ಳೋ. ನಿನ್ನೆ ಮಾತಾಡಿದ್ದು ನಾನೇ, ಇವತ್ತು ಮಾತಾಡ್ತಾ ಇರೋದು ನಾನೇ. ನಿಂದೊಂದು ರಾತ್ರಿ ನೋಡಿದೆ, ಒಂದು ವಿಡಿಯೋ ನೋಡಿದ್ರಿಂದ ಕುಡಿದ್ಬಿಟ್ಟು ವಿಡಿಯೋ ಮಾಡಿದ್ಯಲ್ವ ರಾತ್ರಿ, ಮಾತಾಡಕ್ ಬರುತ್ತೆ ಅಂತ. ಕೆಟ್ಟ ಪದ ಏನು ಬೈದಿಲ್ಲ, ನಾಲಾಯಕ್ ಅಂತ ಬೈದೀನಿ. ಯಾಕೇಳೋ ಮನಸ್ಸಿಗೆ ನೋವಾಗಿದೆ. 3 ಲಕ್ಷ ಬಂಡವಾಳ ಹಾಕಿದ್ದು ನಾವು ಗಾಡಿಗೆ, ನನಗೆ ನೋವಾಗಿದೆ.
ತುಂಬಾ ಜನ ಒಳ್ಳೆಯವರು ಇದ್ದಾರೆ, ಡ್ರೈವರ್ಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ,
ಏನೇನು ತಿಳಿದ್ಯಾ? ಸಂಘಟನೆಗಳ ಬಗ್ಗೆ ಮಾತಾಡಿದ್ಯಲ್ವಾ? ವಿಡಿಯೋ ಕೊಡೋಣ ನಂಗೆ.
ಆಟೋ ಚಾಲಕರು ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಕೆಲವೊಬ್ರು ಅವಿವೇಕಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ನನ್ನ ಫೋಟೋ ತಗೊಂಡು ಶ್ರದ್ಧಾಂಜಲಿ, ಆಟೋ ವಿರೋಧಿ, ಹಾಗೆ ಹೀಗೆ ಅಂತ ಪೋಸ್ಟ್ಗಳು ಹಾಕ್ತಿದ್ದಾರೆ. ನಾನ್ ಮಾಡಿರೋ ಉದ್ದೇಶ RAPIDO ಆಟೋ ಟ್ಯಾಕ್ಸಿನಲ್ಲಿ 20,000 ರಿಂದ 25,000 ದುಡಿಬೋದು, ಡ್ರೈವರ್ಗಳು ಬೇಕು ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ ಹೊರತು ಯಾವುದೇ ರೀತಿ
ಈಗ ಬಂದ್ಬಿಟ್ಟು ಗಾಡಿಗಳನ್ನ ತಗೊಂಡು 20-25 ಸಾವಿರ ದುಡಿಬೋದು ಅಂತ ಹೇಳಿಕೆ ಕೊಟ್ಟಿದ್ಯಾ. ನಿಮ್ಮನೇಲೂ ಡ್ರೈವರ್ಗಳವ್ರೆ ಅಂತ ಹೇಳಿದ್ಯಾ. ಎಷ್ಟು ಜನ ಇದ್ದಾರಪ್ಪ ನಿಮ್ಮನೇಲಿ ಡ್ರೈವರ್ಗಳು? ಕರ್ಕಬ ರೋಡ್ಗೆ ಅದೆಷ್ಟು ಜನ ಮಾಡ್ತಾವ್ರೆ? 25-25 ಸಾವಿರ ರೂಪಾಯಿ ಅದೆಷ್ಟು ಜನ ಮಾಡ್ತಾರೆ ಅಂತ ನೋಡೋಣ. ಅಂದ್ರೆ ನೀನೇ ಹೇಳಿಕೆ ಕೊಟ್ಟಿದ್ಯಲ್ಲ 20-25 ಸಾವಿರ ಮಾಡ್ಬೋದು ಅಂತ, ಫ್ರೀಯಾಗಿ ಆಧಾರ್ ಕಾರ್ಡ್ ಕೊಟ್ರೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ಯಾ. ಕರೆಕ್ಟ್ ಆಯ್ತಾ? ಫ್ರೀಯಾಗಿ ಆಟೋಗಳನ್ನ ಕೊಡ್ತಾರೆ ಅಂತ ಹೇಳಿದ್ಯಾ, ಒಂದ್ ಹೇಳಿಕೆ ಕೊಟ್ಟಿದ್ಯಾ. ನಮ್ಮನೇಲಿ ನಮ್ಮ ಬಾಮೈದ, ಟಗರು ಶಿವ, ಅದು ಯಾರ ಹೆಸರುಗಳು ಬೇರೆ ಮೆನ್ಷನ್ ಮಾಡಿ ಹೇಳಿದ್ಯಾ. ಒಳ್ಳೊಳ್ಳೆ ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಅಂತ ಶಿವ ಕೋಟೆ ಅಂತ ಹೇಳಿದ್ಯಲ್ವಾ?
ಶಿವು ಕೋಟೆ ಅಂತ ಹೇಳಿರೋದು
ಇರ್ಲಿ, ಮತ್ತೆ ಇನ್ನೊಂದ್ಸಲ ಪ್ಲೇ ಮಾಡ್ತೀನಿ.
ಈ ಬೈಕ್ RAPIDO ಆಟೋ ಟ್ಯಾಕ್ಸಿ ಬಗ್ಗೆ ನಾನು ಮಾಡಿಲ್ಲ.
ನಾಳೆ ಬೈಕ್ RAPIDO ಟ್ಯಾಕ್ಸಿ ಬಗ್ಗೆ ಮಾಡಿಲ್ಲ ಅಂತೀಯ.
ಕರೆಕ್ಟ್ ಆಗಿ ವಿಡಿಯೋ ನೋಡಿ ಅಬ್ಸರ್ವ್ ಮಾಡದೆ ಬಿಟ್ಟು ಸುಮ್ನೆ ಇಲ್ಲದೆ ಇರೋದನ್ನ ಅಪಪ್ರಚಾರಗಳನ್ನ ಮಾಡ್ತಿದ್ದಾರೆ ಕೆಲವೊಬ್ರು ಡ್ರೈವರ್ಗಳು.
ನಾಳೆ ದಿನ ಬೈಕ್ RAPIDO ಬೈಕ್ ಟ್ಯಾಕ್ಸಿ ಬಗ್ಗೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಎಲ್ರಿಗೂ ಹೇಳಲ್ಲ ಈ ಮಾತನ್ನ, ಕೆಲವೊಬ್ರು ಡ್ರೈವರ್ಗಳಷ್ಟೇ. ಅಪಪ್ರಚಾರ ಅಂದ್ರೆ ಎಲ್ಲ ಅವ್ರವ್ರ ಒಂದು ಗ್ರೂಪ್ ಅಲ್ಲಿ ವಾಟ್ಸಪ್ ಅಲ್ಲಿ ಕಳ್ಸೋದು, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಶ್ರದ್ಧಾಂಜಲಿ, ಆಟೋ ವಿರೋಧಿ, ಹಾಗೆ ಹೀಗೆ ಅಂತ ಪೋಸ್ಟ್ಗಳನ್ನ ಮಾಡ್ತಿದ್ದಾರೆ. ಕೆಲವೊಬ್ರು ಇನ್ಬಾಕ್ಸ್ ಅಲ್ಲಿ ಮೆಸೇಜ್ ಮಾಡೋದು, ಕಮೆಂಟ್ ಹಾಕೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು ಮಾಡ್ತಿದ್ದೀರಾ. ಸೊ ಮಾತಾಡಂಗಿದೆ ಡೈರೆಕ್ಟ್ ಆಗಿ ಬಂದು ಫೇಸ್ ಮಾಡಿ, ನಾನು ಫೇಸ್ ಮಾಡಕ್ ರೆಡಿ ಇದ್ದೀನಿ.
ನೋಡಪ್ಪ, ಡೈರೆಕ್ಟ್ ಆಗಿ ಬಂದು ಫೇಸ್ ಮಾಡ್ತೀವಿ.
ಯಾಕೆಂದ್ರೆ ನಾನೆಲ್ಲಾ ಡ್ರೈವರ್
9 ಹೇಳಿ ನಿಮ್ಮ ಮನೆ ಅಲ್ವಾ, ಬಾ.
ನಿನ್ ಲೊಕೇಶನ್ ಹಾಕೋ, ಇದೇ ವಾಟ್ಸಪ್ ಗ್ರೂಪಲ್ಲಾಗಲಿ ಮತ್ತೊಂದಾಗ್ಲಿ ಫೇಸ್ಬುಕ್ಕಲ್ಲಿ ನಿನ್ ಲೊಕೇಶನ್ ಹಾಕೋ, ಫೇಸ್ ಮಾಡಕ್ ನಾನು ರೆಡಿ. ನೀನ್ ರೆಡಿ ಇದೆ ಅಂತ ಹೇಳಿದಿಲ್ವಾ, ಹಾಕೋ. ನೈಟು ಕುಡಿದ್ಬಿಟ್ಟಲ್ಲ ಮಾಡೋದು ವಿಡಿಯೋನ, ಚೆನ್ನಾಗಿದೆ ಮಾತಾಡೋ ಬಾ. ರಾತ್ರಿನೇ ನೀನ್ ಲೈವ್ ನೋಡಿದೆ, ರಾತ್ರಿನೇ ಮಾತಾಡ್ತಿದ್ದೆ. ಏನ್ ಮಾಡಿ ನಿನ್ನ ಕಮೆಂಟ್ ಸೆಕ್ಷನ್ ಬ್ಲಾಕ್ ಮಾಡ್ಕೊಳ್ಳೋದು ಅವೆಲ್ಲ ಮಾಡ್ತಾ ಇದೀಯಾ? ನಾವೆಲ್ಲ ಮಾಡಲ್ಲ, ಹಂಗೆಲ್ಲ ಮಾಡಲ್ಲ. ಬಾ, direct open open direct direct. ನಿನ್ನ ಹತ್ರ ಏನು ಮುಚ್ಚು ಮರೆ ಮಾಡೋದೇನು ಅವಶ್ಯಕತೆ ಇಲ್ಲ. ಏ ಮಂಜಾ, ಕೇಳಿಸ್ಕೊಳ್ಳೋ, ಹೇಳ್ತೀನಿ ಕೇಳ. ಏನೋ ಮನೆಯವ್ರ ಬಗ್ಗೆ ಮಾತಾಡಿದ್ಯಾ, ಅವ್ರ ಬಗ್ಗೆ ಇವ್ರ ಬಗ್ಗೆ. ಏಯ್, ನಾನು ಮನೆಯವ್ರ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ, ನಿನ್ನ ಬಗ್ಗೆ ಮಾತಾಡಿರೋದು. ನಾಲಾಯಕ್ ಅಂತಾನೆ ಬೈದಿದ್ದೀನಿ, ನಾನೇ ಬೈದಿರೋದು ನಾಲಾಯಕ್ ಅಂತ. ಏನೋ ಮಾಡ್ತೀಯ ನೀನು? ಹೋಗಿ ಅಲ್ಲಿ ಎಂಜಲ್ ಕಾಸು ಕೊಡ್ತಾರೆ ಅಂದ್ಬಿಟ್ಟು ಪ್ರಮೋಷನ್ ವಿಡಿಯೋ ಮಾಡೋಕ್ಕಾಗುತ್ತೆ? ಇದೇ ಚಾಲಕರ ಕಷ್ಟ ಅಂದಾಗ ನೀನು ಯಾವ ಥರ ಬಂದು ವಿಡಿಯೋ ಮಾಡಿದೇನೋ? ಏನ್ ಮಾಡಿದ್ಯಾ ನೀನು? ಎಷ್ಟೋ ಜನ ಚಾಲಕರು ಜೀವನ ಬೀದಿಗೆ ಬಂದಿದೆ, ರೋಡ್ ಫುಟ್ಪಾತ್ ಅಲ್ಲಿ ಮನಿಕತ್ತವ್ರೆ. ಲೋನ್ ಕಟ್ಟೋದ್ರೆ 7-7 ತಿಂಗಳು 8-8 ತಿಂಗಳು ಸೀಜಿಂಗ್ ಆಗಿ ಪಾಪ ಕಣ್ಣಲ್ಲಿ ನೀರ್ ಹಾಕ್ತವ್ರೆ. ಎಲ್ಲ ಹೋಗಿದ್ದೀನಿ ನೀನು ಅವತ್ತು? ಯಾವನ ಕಾಸು ಕೊಡ್ತಾನೆ, ನಾಳೆ ಇನ್ನೊಬ್ಬ ಬಕೆಟ್ ಹಿಡಿಯಕ್ ಬರ್ತಾನೆ, ಅವನಿಗೂ ಬಕೆಟ್ ಹಿಡಿತೀಯ ಬಂದು. ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ನಿಂದು ಒಂದ್ ಬಾಳ, ಈ ಬಾಳೆಲ್ಲ ಬದುಕ್ಬೇಕಂದ್ರಲ್ಲಿ ಕನ್ನಡಿಗರು ಕನ್ನಡಿಗರು ಅಂತ ಹೇಳ್ತಾರೆ. ಕನ್ನಡಿಗರೇನೋ ನೀವು ಅಲ್ಲಿ? ನಿಯತ್ತಿದೇನೋ ನಿಮ್ಗೆ? ಪರಭಾಷಿಕರಿಗೆ ನಾಳೆ ಇನ್ನೂ ಬೇರೆ ಬೇರೆ ತರ ಮಾಡಲ್ಲ ಅಂತ ಏನ್ ಗ್ಯಾರಂಟಿ ನೀವೆಲ್ಲ?
ನಾನು ಸಪೋರ್ಟ್ ಮಾಡ್ತೀನಿ ಆಟೋ. ನನ್ನ ಬಾಮೈದ ಆಟೋ ಡ್ರೈವರು, ಈಗ ನನ್ನ ಸ್ನೇಹಿತರು ಯಾರು ಶಿವರಾಜ್ ಕೋಟೆ ಕೂಡ ಆಟೋ ಡ್ರೈವರ್. ಅದು ಬಿಟ್ಟು ನೀವು ಬೇರೆ ಬೇರೆ ಒಂದು ಗ್ರೂಪ್ ಅಲ್ಲಿ, ಫೇಸ್ಬುಕ್ ಪೇಜ್ ಅಲ್ಲಿ ಶ್ರದ್ಧಾಂಜಲಿ, ಆಟೋ ವಿರೋಧಿ ಹಾಗೆ ಹೀಗೆ ಅಂತ ಕೆಟ್ಟ ಕಮೆಂಟ್ ಮಾಡೋದು, ಪೋಸ್ಟ್ ಮಾಡೋದು ಬಿಟ್ಬಿಡಿ, ಆಯ್ತಾ? ನಾನು ಒಬ್ರ ಹತ್ರ ಮಾತಾಡ್ಬಿಟ್ಟು, ಅವ್ರ ಹೆಸರು ಗೊತ್ತಿಲ್ಲ, ಚಾಲಕರ ಸಂಘದ ಅಧ್ಯಕ್ಷರು ಒಬ್ರು, ನಿಮಿಷ ಆಫ್ ಮಾಡಿ, ಅವ್ರ ಹತ್ರ ಮಾತಾಡಿ ಹೋಗ್ಲಿ ಡಿಲೀಟ್ ಮಾಡೋಣ ಅಂತಿದ್ದೆ. ಅದ್ರಲ್ಲಿ ಅದ್ ಬಿಟ್ಬಿಟ್ಟು ಕೆಲವೊಬ್ರು ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ.
ನೀನೇನೋ ಡಿಲೀಟ್ ಮಾಡೋದು, ನೀನೇನೋ ಡಿಲೀಟ್ ಮಾಡೋದು? ನಿನ್ನ ಬ್ಯಾನರ್ ಎಲ್ಲ ಇಡೀ ಆಟೋ ಚಾಲಕರ ವರ್ಗ ಹಾಗೂ ಅಧ್ಯಕ್ಷಗಳು ಎಲ್ಲರೂ ಸೇರಿ ನಿಮ್ಗೆ ನಮ್ಮ ಕೈಯಿಂದ ಸ್ವಂತ ದುಡ್ಡನ್ನ ಹಾಕಿ ಬ್ಯಾನರ್ ಮಾಡತ್ತೀವಿ ಭಾವಪೂರ್ವಕ ಶ್ರದ್ಧಾಂಜಲಿ ಅಂತ. ಅದೇನು ಕಿತ್ತು ಗುಡ್ಡೆ ಹಾಕತ್ತೆ, ಗುಡ್ಡೆ ಹಾಕೊಳ್ಳ ನೀನು. ಲೇ, ನೀನ್ ಡಿಲೀಟ್ ಮಾಡ ಅಂತ ಹೇಳ್ತೀವಲ್ಲ, ಡಿಲೀಟ್ ಮಾಡಬೇಡ. ನೀನೊಬ್ಬ ಚಾಲಕ ವರ್ಗ ಎಷ್ಟಿದೆ ಗೊತ್ತಾ? ಕ್ಯಾಬ್ ಚಾಲಕರಾಗ್ಲಿ ಆಟೋ ಚಾಲಕರಾಗ್ಲಿ ಎಷ್ಟು ಜನ ಜೀವನ ಹಾಳಾಗಿದೆ ಗೊತ್ತಾ ನಿನ್ಗೆ? ಮಾತಾಡ್ರು ನೀನು.
ಪ್ರಮೋಷನ್ ಮಾಡ್ತೀಯಾ, ಮಾಡು, ಮಾಡಬೇಡ ಅಂತ ಹೇಳಲ್ಲ. ಯಾವುದೋ ವಿಡಿಯೋಗಳು ಮಾಡ್ತೀಯಾ, ಫ್ಯಾಮಿಲಿಗಳ್ನ ಹಾಕೊಂಡು ಮಾಡು. ದುಡ್ಡು ಮಾಡಬೇಕಾ, ದುಡ್ಡು ಮಾಡೋ ಆಸೆ ಇದ್ದಾಗ ಮಾಡು, ಸರಿನಾ? ಈ ಥರ ಎಲ್ಲ ಬಂದು ಚಾಲಕರ ವಿರುದ್ಧವಾಗಿ ನಿಂತ್ಕೊಂಡು ವಿಡಿಯೋ ಮಾಡ್ತೀನಿ, ಅದು ಮಾಡ್ತೀನಿ, ನಾನು ಮಾಡಬೇಕು, ಕಿತ್ತಾಕ್ತೀನಿ, ಗುಡ್ಡೆ ಹಾಕ್ತೀನಿ, ಇವೆಲ್ಲ ಬಿಟ್ಬಿಡು, ಸರಿನಾ?
ಕಿತ್ತೆ ಗುಡ್ಡೆ ಹಾಕ್ತೀನಿ,
ಡಿಲೀಟ್ ಮಾಡಲ್ಲ ಅಂತ ಹೇಳಿದ್ಯಲ್ಲ, ನೀನು ಡಿಲೀಟ್ ಮಾಡಬೇಡ, ಹಂಗೆ ಇಟ್ಕೋ. ನೀನು ಎಷ್ಟು ದಿನ ಇಟ್ಕೊಂಡಿರ್ತೀಯ ಅಷ್ಟು ದಿನ ನಮಗೂ ತುಂಬ ಒಳ್ಳೇದದು. ನಮ್ಮ ಕೈಲಿ ಮುಂದೆ ಏನಾಗಬೇಕು ನಾವು ಮಾಡ್ತೀವಿ. ನಮ್ಮ ಸಂಘಟನೆಗಳ ವಿಚಾರವಾಗಿ ಮಾತಾಡಿದೆಯಲ್ಲ, ಅದು ಇದು ಎಲ್ಲಿದೆ ಮೆಸೇಜು, ಅದು ಓಪನ್ ಮಾಡು ಬ್ರೋ, ಅದು ಮೆಸೇಜು. ಸಂಘಟನೆ ವಿರುದ್ಧವಾಗಿ ಮಾತಾಡಿದೆಯಲ್ವಾ, ಯಾವ್ದು ನಿಮ್ಮ ಸಂಘಟನೆ? ಕಚಡ ಸಂಘಟನೆ ಏನೋ ಹಾಕೋಣ, ಅದು ಇರಲಿ ಇರಲಿ.
ಏನು ಹಾಕೋಣ, ಇರ್ಲಿ ಇರ್ಲಿ.
ಅದನ್ನ ನಮ್ಮ ಸಂಘಟನೆ ಏನು ಅಂತ ನೀನು ಹೇಳ್ಬೇಕಾಗಿಲ್ಲ ನಮಗೆ. ನಮ್ಮ ಸಂಘಟನೆ ಏನು ಅಂತ ಹೇಳಿ ಬೆಂಗಳೂರಿಗೆ ಗೊತ್ತು.
ಬ್ರ್ಯಾಂಡ್ ಏನು ಅಂತ ಮಾತಾಡ್ತೀಯಲ್ಲ,
ಸಂಘಟನೆಗಳ ಅಧ್ಯಕ್ಷಗಳ ಬಗ್ಗೆ ಮಾತಾಡಿದೀಯಾ? ನಿನ್ ತಾಕತ್ತಿದ್ರೆ, ನಿನ್ ತಡೆಯೋ ತಾಕತ್ತಿದ್ರೆ ಇಷ್ಟು ದಿನ ಏನಂದು ನಾವು ಮಂಡ್ಯದನು ಪಾಪ ಬೆಳಿತವನೆ ಅಂತ ಬೆಳೆಸ್ತಾ ಇದ್ದೋ. ನಿನ್ನಂತ ನಾಲಾಯಕಗಳನ್ನ ಬೆಳೆಸೋಕ್ಕಿಂತ ಬೀದಿಲೋಗೋ ಬಿಕಾರಿಗಳನ್ನ ಬೆಳೆಸ್ಬೇಕು. ಇನ್ನೋಡು, ನಿನ್ನಂತ ನಾಲಾಯಕಗಳನ್ನ ಬೆಳೆಸೋಕ್ಕಿಂತ ಕೇರ್ಪೇಟೆ ಮಂಜು ಪರ್ಸನಲ್ ತಗೋ, ನಾನು ಪರ್ಸನಲ್ ತಗೋತೀನಿ. ನಿಂದು ಮಡಂಕೋಡಿ ಕೇಳ, ಓಪನ್ ಆಗಿ ಹೇಳ್ಕೊಂಡು ನಿಂದು ಮಡಂಕೋಡಿ, ನಿನ್ ಊರ್ ಗೊತ್ತಿಲ್ಲ ಅಂತಲ್ಲ.
ನಿನ್ಗೆ ಅದು ಯಾರು ನೀನ್ ಬೇಕಾದ್ರೆ ಅದು ಯಾರನ್ನ ಸಪೋರ್ಟ್ ತಗೊಂಡ್ ಬರ್ತೀಯ, ನಿನ್ಗೆ ಅದು ಯಾರು ಸಪೋರ್ಟ್ ಮಾಡ್ತಾರೋ ನೀನ್ ಫೋನ್ ಮಾಡಿ ಯಾರ ಹತ್ರ ಮಾತಾಡಿ ಏನೇನೋ ಡಿಲೀಟ್ ಮಾಡಿಸ್ತೀಯೋ ಮಾಡು ಮಾಡು ಅಂತ ಹೇಳಿದ್ದದು ಗೊತ್ತು, ಎಲ್ಲ ಮಾಡಿದ್ದು ಗೊತ್ತು, ಸರಿನಾ? ಇದ್ರಲ್ಲಿ ಲೈವಲ್ಲಿ ಬಂದಿದ್ದು ನಾವೇನೆ, ಬೇರೆ ಯಾರೂ ಅಲ್ಲ, ಸರಿನಾ? ಸಂತೋಷ್ ಅಂತ ಮತ್ತೆ ಉಮೇಶ್ ಅಂದ್ಬಿಟ್ಟು, ಸರಿನಾ? ಅದನ್ನು ಡಿಲೀಟ್ ಮಾಡಲ್ಲ, ಇನ್ನ ಓಡ್ತ್ಲಿ. ನಿನ್ ಕೈಲಿ ಏನಾಗುತ್ತೋ ಮಾಡು. ಆಯ್ತು, ರಾತ್ರಿ ಎಣ್ಣೆ ಕುಡ್ಕೊಂಡು ಅಪ್ಡೇಟ್ ಹಾಕಿದ್ದಲ್ಲ, ನಿನ್ ಪಕ್ಕದಲ್ಲಿ ಯಾವನ ಏನೋ ಹೇಳ್ತಿದ್ನಲ್ಲ ಅವನು ಕರ್ಕೊಬಾ, ಸರಿನಾ?
ಅವ್ನು ಯಾವನ ಸೆಡೆ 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 ಅವನು
ಇನ್ನೊಬ್ಬ ಯಾರ ಜೊತೆಗೆ ಸೇರ್ಕೊಂಡು ನಿನ್ಗೆ ಏನೋ ಸಪೋರ್ಟ್ ಮಾಡ್ತೀನಿ ಅಂತ ಇದ್ರೆ ಅವ್ರನ್ನೂ ಕರ್ಕೊಂಡು ನಿನ್ ಕೈಲಿ ಏನಾಗುತ್ತೋ ಅದನ್ನು ಮಾಡು, ನಮ್ಮ ಕೈಲಿ ಏನಾಗುತ್ತೋ ನಾವು ಮಾಡ್ತೀವಿ, ಸರಿನಾ? ಇವಾಗ ಹೋಗು, ರಾಯರ್ ಮಠಕ್ಕೆ ಹೋಗಿದ್ಯಾ ದರ್ಶನ ಮಾಡ್ಕೊ ಬರೋಕೆ, ದರ್ಶನ ಮಾಡ್ಕೊಂಡ್ ಬಾ, ಪೂಜೆ ಇಲ್ಲಿ ಮಾಡ್ತೀವಿ ನಾವು.
ಬಾ ಏ ಗುರು, ಬಾ ಬರೋ ಶ್ರದ್ಧಾಂಜಲಿ ಹಾಕಿರವ, ಅದನ್ನ ಪಾಪ ತೊಳೆಯಕ್ ಹೋಗೋನೆ.
ಹಾ, ಪಾಪ ತೊಳೆಯಕ್ ಹೋಗಿದೆ, ನೀನ್ ದರ್ಶನ ಮಾಡ್ಕೊಂಡು ಪುಣ್ಯ ಕೇಳ್ಕೊಬಾ.
ನಿನ್ನೆ ಹಾಕಿರೋದು ಒಂದ್ 10-20 ಜನ ಹಾಕಿರ್ಬೇಕು ಭಾವಪೂರ್ವ ಶ್ರದ್ಧಾಂಜಲಿ ಅಂತ. ಇಡೀ ಚಾಲಕ ವರ್ಗನೇ ನಿನ್ ಮುಂದೆ ನಿನ್ ಬ್ಯಾನರ್ ಹಾಕಿ ನಿಲ್ಲುತ್ತೆ ನಿನ್ನ ವಿರುದ್ಧ. ಇನ್ನೊಂದು ಸಲ ಮಕ್ಕ ಎತ್ಕೊಂಡು ರೋಡಲ್ಲಿ ಓಡಾಡಬಾರ್ದು, ಆ ರೀತಿ ಮಾಡ್ತೀವಿ, ನೋಡ್ತಾ ಇರೋ. ಕ್ಷಮಾಪಣೆ ಕೇಳಂತ ನಿನ್ನೆನೆ ಹೇಳಿದೀವಿ, ನಿನ್ನ ಬಿಟ್ಟಿದ್ಯಾ ಹಂಗೆಲ್ಲ, ಮತ್ತೆ ಬಂದು ಲೈವ್ ಮಾಡಿದ್ಯಾ, ಅದು ಮೊದಲನೇ ತಪ್ಪು ಮಾಡಿದ್ಯಾ ನೀನು. ಆ ತಪ್ಪಿಗೆ ಇನ್ ಯಾವ ರೀತಿ ಮಾಡ್ಬೇಕು ಅಂತ ತೋರಿಸ್ತೀವಿ ಏನು ಅಂತ ನೋಡಿ ನಿನ್ಗೆ.
ಹೋಗ್ ರಾಯರ್ ಮಠಕ್ಕೆ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಪಾಪ ಗೀಪ ತೊಳ್ಕೊಬಾ.
ಎರಡು ನಿಂಬೆಹಣ್ಣು ಜಾಸ್ತಿ ಹೊಡ್ಸ್ಕೊಂಡ್ ಬರೋ ಮಂಜು.
ಇಲ್ಲಿ ಪಾಪನ ನಾವು ತೊಳಿತೀವಿ, ನಿಂದು ಯಾವ ತರ ತೊಳಿಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು. ನಮ್ಮ ಅಧ್ಯಕ್ಷರುಗಳ ಬಗ್ಗೆ ನೀನು ಮಾತಾಡ್ತೀಯ ಅಂತಂದ್ರೆ ನಿನ್ಗೆ ಎಷ್ಟು ಗಾಂಚಲಿ ಇರ್ಬೇಕು ಅನ್ನೋದು ಗೊತ್ತಾಯ್ತೈತೆ. ಆ ಗಾಂಚಲಿ ನಿನ್ಗೆ ಯಾರು ಸಪೋರ್ಟ್ ಕೊಡ್ತಾವ್ರೆ, ಏನ್ ಮಾಡ್ತಾವ್ರ, ಅವ್ರು ಸಪೋರ್ಟ್ ಕೊಡೋರ್ನು ಕರ್ಕೊಂಡು ಜೊತೆಲಿ ಬಾ. ನಾನು ನಾಯಂಡಹಳ್ಳಿ ಹತ್ರನೇ ಇರ್ತೀವಿ, ಅದೇನ್ ಮಾಡೋಕ್ಕಾಗುತ್ತೋ ಮಾಡು, ಸರಿನಾ? ಎಲ್ಲೂ ಹೋಗಲ್ಲ. ನಾಯಂಡಹಳ್ಳಿ ನಿಮ್ಮ ಮನೆ ಇಂದಿರಾ ಕ್ಯಾಂಟೀನ್ ಹತ್ರ ಇರೋದು ಅಂತಾನೂ ಗೊತ್ತು ನಮ್ಗೆ, ಸರಿನಾ? ಅತಿ ಶೀಘ್ರದಲ್ಲೇ ಭೇಟಿ ಮಾಡ್ತೀವಿ ನಿನ್ನ. ಭೇಟಿ ಮಾಡ್ಬೇಕು, ಯಾವ ಥರ ಯಾವ ಲೆಕ್ಕಾಚಾರದಲ್ಲಿ ಭೇಟಿ ಮಾಡಬೇಕು ಮಾಡ್ತೀವಿ. ಏನ್ ಮುಂದಕ್ಕೆ ಏನು ಕ್ರಮ ಕೈಗೊಳ್ಬೇಕು ನಮ್ ಮಾಡೋದು ನಮ್ಗೆ ಚೆನ್ನಾಗಿ ಗೊತ್ತು. ನಿನ್ ಕೈಲಿ ಏನಾಗುತ್ತೋ ಮಾಡು, ನಿಂಗೆ ತಾಕತ್ತಿದ್ರೆ ಅದೇನ್ ಮಾಡೋಕ್ಕಾಗುತ್ತೋ ಮಾಡಿ ನೋಡೋಣ.
ಇಲ್ಲಿ ನೋಡು, ನೀನ್ ಹಾಕಿರೋ ಕಮೆಂಟ್ಗಳು ಇಲ್ಲೇವೆ, ನೀನ್ ಹಾಕಿರ್ತಕ್ಕಂಥ ಕಮೆಂಟ್ಗಳು ಇಲ್ಲೇವೆ, ಎಲ್ಲ ಹೋಗಲ್ಲ ಇರ್ತವೆ. ನೀನ್ ಎಷ್ಟು ಆಟ ಆಡ್ತೀಯಾ ಅದಕ್ಕಿಂತ ಡಬ್ಬಲ್ ಆಟ ಆಡೋದು ಗೊತ್ತು. ಫಸ್ಟೇ ಹೇಳಿ ಕೇಳಿ ನಾವು ಮಂಡ್ಯದವರು. ನೀನ್ ಹೇಳಿದಿಲ್ವಾ? ನಿನ್ಗೇನೆ ಹೇಳ್ತೀವಿ ಓಪನ್ ಆಗಿ, ನಿನ್ ಮಾಡು ನಿನ್ಗೆ.
ಫಸ್ಟೇ ಕುಣಿಯೋದ್ರಲ್ಲಿ ಫೇಮಸ್ಸು, ಗೆಜ್ಜೆ ಬೇರೆ ಕಟ್ತಾ ಇದೀಯಾ, ಇನ್ನ ಕುಣಿದೇನೆ ಬಿಡ್ತೀವಾ? ನಮ್ಮ ಮಂಡ್ಯ ಡೈಲಾಗೆ ಇದು, ಸರಿನಾ? ಕುಣಿತೀವಿ, ಕುಣಿದು ಗೊತ್ತು, ನಿಮ್ ಜೊತೆಲಿ ನಿಮ್ಮನ್ನು ಕರ್ಕೊಂಡು ಕುಣಿಸೋದು ಗೊತ್ತು, ಸರಿನಾ?
ಮಂಜು, ಎಲ್ಲಾರು ಅಡ್ರೆಸ್ ಕೇಳ್ತವ್ರೆ, ನಿಂದು ಅಡ್ರೆಸ್ ವಿನಾಯಕ ಲೇಔಟ್, ನಾಗರಬಾವಿ.
ಇಂದಿರಾ ಕ್ಯಾಂಟೀನ್ ಅಲ್ಲೇ ಪಕ್ಕನೇ, ಇಲ್ಲೇ ನಿಯರ್ ಹತ್ರನೇ, ಜಾಸ್ತಿ ದೂರ ಏನಿಲ್ಲ, ಇಲ್ಲೇ ಹತ್ರನೇ.
ನಾವು ನಾಯಂಡಹಳ್ಳಿಲೇ ಇರ್ತೀವಿ. ಲೊಕೇಶನ್ ಹಾಕ್ಬೇಕಂದ್ರೆ ಹಾಕ್ತೀನಿ, ಸರಿನಾ? ನಿನ್ನ ಕೈಲಿ ಅದೇನಾಗುತ್ತೋ, ಅದು ಯಾರನ್ನ ಕಳ್ಸಿ ಅದೇನು ಮಾಡೋಕ್ಕಾಗುತ್ತೋ ಮಾಡು. ಇಲ್ಲ ನೀನೇ ಬತ್ತೀಯಾ ಬಾ, ಇಲ್ಲೇ ಇರ್ತೀನಿ ನಾಯಂಡಹಳ್ಳಿಲೇ. ಲೊಕೇಶನ್ ಹಾಕ್ಬೇಕಾ, ಎಲ್ಲ ಹಾಕ್ಬೇಕು ಕೇಳು, ಹಾಕ್ತೀನಿ, ಲೊಕೇಶನ್ ಹಾಕ್ತೀನಿ. ನೀನು ಲೊಕೇಶನ್ ಹಾಕು ಅಂತ ಎರಡೇ ಕೇಳಿದ್ದು ಒಂದೇ ಸೆಕೆಂಡಿಗೆ ಲೊಕೇಶನ್ ಹಾಕ್ತೀನಿ. ಅದು ಏನು ಬಂದು ಅದು ಯಾರನ್ನ ಕರ್ಕೊಬಂದು ಅದು ಏನು ಕಿತ್ಕೊಳಕ್ಕಾಗುತ್ತೋ ಕಿತ್ಕೋ, ಸರಿನಾ? ನಾವು ಹೋಗ್ಲಿ, ನಮ್ಮ ಕಡೆಯವರು ನಮ್ಮ ಮಂಡ್ಯ ಸೈಡವರು ಏನೋ ಬೆಳೀಲಿ ಅಂದ್ಬಿಟ್ಟು ಮಾಡಿದೀವಿ, ಮಾಡ್ದೋ ಎಲ್ಲ ನಿಮಗೂ ನಾವು ಫಾಲೋವರ್ಸ್ ಆಗಿದ್ದೋ. ಇವತ್ತಿಂದ ನಿಮ್ದೆಲ್ಲ ಮೊನ್ನೆ ನಿಂತ ಕಚಡ ಅಂತ ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ನಿಮ್ಮನ್ನ ಅನ್ಫಾಲೋವರ್ ಮಾಡಿದೀವಿ, ಸರಿನಾ?
ನೀನೆಂತ ಕಚಡ ನನ್ನ ಮಗ ಅಂತ ಗೊತ್ತಿರಲ್ಲ.
ಇನ್ನ ಆಗುತ್ತೆ, ನಿನ್ಗೆ ಎಷ್ಟು ಫಾಲೋವರ್ಸ್ ಇದ್ದಾರೋ ನಮ್ಮ ಡ್ರೈವರ್ಗಳು, ಸರಿನಾ?
ಡ್ರೈವರ್ಗಳು ಅನ್ನೋದಕ್ಕಿಂತ ಕನ್ನಡಿಗರು, ಆಟೋ ಚಾಲಕರು ಹೆಚ್ಚಿನ ಪ್ರಾಮುಖ್ಯತೆ ಕನ್ನಡ ಕೊಡ್ತಾರೆ.
ಡ್ರೈವರ್ ವರ್ಗ ಆಟೋ ಆಗ್ಬೋದು, ಆಟೋ ಮತ್ತು ಕ್ಯಾಬು ಯಾರು ಓಡಿಸೋರು ಯಾರು ಪರಭಾಷಿಕರು ಅಲ್ಲ, ಎಲ್ಲ ಕನ್ನಡದವ್ರೇನೆ.
ಕನ್ನಡಿಗರನ್ನೇ ಎದುರಾಕೊಂಡ್ರೆ ನೀನು
ಅದರಲ್ಲೂ ನಿನಗೆ 90% ಒಂದು 70% ಕನ್ನಡಿಗರೇ ನಿಂಗೆ ಫಾಲೋವರ್ಸ್ ಆಗಿರ್ತಾರೆ. ಅವರೆಲ್ಲ ಇವತ್ತು ನಿಮಗೆ ಫಾಲೋವರ್ಸ್ ಎಷ್ಟು ಜನ ಕಮ್ಮಿ ಆಗಿರಬೇಕು ಅನ್ನೋದು ಆಲ್ರೆಡಿ ನಿಂಗೆ ಗೊತ್ತಾಗಿರ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕಮ್ಮಿ ಆಗ್ತಾ ಬರುತ್ತೆ. ಆಮೇಲೆ ನೀನು ಅದ್ಯಾವ ಪ್ರಮೋಷನ್ ಮಾಡ್ತೀಯೋ ಅದೇನು ಮಾಡ್ತೀಯೋ ಮಾಡು, ನೋಡೋಣ.
ಈ ತರ ಪ್ರಮೋಷನ್ ಮಾಡೋಕ್ಕಿಂತ ಚಾಲಕರ ಹತ್ರ ಬಂದು ಭಿಕ್ಷೆ ಬೇಡ ಲೇ ಮಂಜ, ಚಾಲಕರ ಹತ್ರ ಬಂದು ಭಿಕ್ಷೆ ಬೇಡ.
ಚಾಲಕರನ್ನ
ಅದ ಜೀವನ
ನಾಲಾಯಕು ಅಂತ ಹೇಳಿರೋದೇ ನಾವೇ ಹೇಳಿರೋದು, ಸರಿನಾ? ಅದೇನು ಮಾಡೋಕ್ಕಾಗುತ್ತೋ ಮಾಡು ನಿನ್ನ ಕೈಯಲ್ಲಿ.
ಏನ್ ಮಾಡಕ್ಕದ, ಏನ್ ಕಿತ್ತಿ ಗುಡ್ಡೆ ಹಾಕ್ದೆ ಬಂದ್ ಗುಡ್ಡೆ ಹಾಕು.
ಗುಡ್ಡೆ ಗುಡ್ಡೆ ಹಾಕ್ತೀಯ, ಗುಡ್ಡೆ ಹಾಕೋ ಹೋಗು ಅಷ್ಟೇ. ಇನ್ನೇನು ಹೇಳಬೇಕು? ಇನ್ನೇನಾರ ಎದುರುಗಡೆ ಹೇಳ್ಬೇಕಾ?
ಹೇಳಿದ್ಯಾ ಏನೋ ಅವಿವೇಕಿ ಅವಿವೇಕಿ ಅಂತ ಹೇಳಿದ್ದು ನಾನೇ.
ಇಲ್ಲ ಎದೆದುರುಗಡೆ ಮಾತಾಡ್ತೀನಿ ಅಂತ ಹೇಳ್ತೀಯಾ, ಎದೆದುರುಗಡೆ ಮಾತಾಡಬೇಕು ಬಾ ಅಂತ ಕರಿತೀಯ, ಎಲ್ಲಿಗೆ ಬರ್ಬೇಕು ಹೇಳು, ಬರ್ತೀವಿ, ಸರಿನಾ? ಇವೆಲ್ಲ ಬಿಟ್ಬಿಟ್ಟು ಮಾಡೋ ಕೆಲಸ ಮಾಡ್ಕೊಂಡು ಹೆಂಗೋ ಮಾಡ್ತಾ ಇದೀಯಾ ರೀಲ್ಸು ವಿಡಿಯೋನ.
ಏ ಹಂಗಲ್ಲ ಗುರು, ನೆನ್ನೆ ಕೊಟ್ಟಿರೋ ಟಾರ್ಚರ್ಗೆ ಕುಡಿದ್ಬಿಟ್ಟು ಅಲ್ಲೇ ಬಂದು ಲೈವ್ ಮಾಡೋನೆ, ಇವತ್ ಕೊಡ್ತಾರೆ ಟಾರ್ಚರ್ಗೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ ಗ್ಯಾರಂಟಿ.
ಪಕ್ಕದಲ್ಲಿ ಅವನ ಯಾವನೋ ಮಾತಾಡ್ತಾನೆ. ಏ ಪಕ್ಕದಲ್ಲಿ ಮಾತಾಡ್ತಾ ಇರೋ ನಿನ್ಗೆ ಹೇಳ್ತಾ ಇರೋದು, ಎಲ್ಲೋ ಇದೀಯಾ ಲೊಕೇಶನ್ ಹಾಕೋ, ಇದು ಏನಾರು ಲೈವ್ ಏನಾರು ನಿಂಗೆ ತಲುಪೋರು ಲೊಕೇಶನ್ ಹಾಕೋ. ಯಾವ ಊರು ರೋಡಿನೋ ನೀನು, ಮಾತಾಡಕ್ ಹೋಯ್ತೀಯ, ಮಧ್ಯೆ ಮಾತಾಡಕ್ ಬರ್ತೀಯಾ, ಸರಿನಾ? ಬಾ, ತಾಕತ್ತಿದೀಯಾ, ನಾಯಂಡಹಳ್ಳಿಲಿ ಇದ್ದೀನಿ, ಲೊಕೇಶನ್ ಕಳ್ಸಿನ ಬಾ, ಎಷ್ಟೆಕ್ ಶೋರೂಮ್ ಹತ್ರ ಕುಂತಿದ್ದೀನಿ ಇವಾಗ, ಬತ್ತೀಯಾ? ಇಲ್ಲೇ ಕುಂತ್ಕೊಂಡಿರ್ತೀವಿ, ಇಲ್ಲೇ ಇರ್ತೀವಿ, ನಾನು ಅವನಿಬ್ರು ಜೊತೆಲೇ ಇದ್ದೀವಿ. ಎಷ್ಟೆಕ್ ಶೋರೂಮ್ ಹತ್ರ ಕುಂತಿದ್ದೀನಿ ನಾಯಂಡಹಳ್ಳಿ ಹತ್ರ, ಬಾ. ಅದೇನು ಕಿತ್ಕೊಳಕ್ಕಾಗುತ್ತೆ ಕಿತ್ಕೋ, ಅದು ಯಾರನ್ನ ಕರ್ಕೊ ಬರ್ತೀಯ ಕರ್ಕೊಬಾ, ಅದೆಷ್ಟು ಜನ ಗುಡ್ಡೆ ಹಾಕ್ತೀಯ ಗುಡ್ಡೆ ಹಾಕು, ಸರಿನಾ? ಇವೆಲ್ಲ ಬಿಟ್ಬಿಟ್ಟು ತಿಗಾಗಂಚಲಿ ಎಲ್ಲ ಬಿಟ್ಬಿಟ್ಟು ಮಾಡೋ ಕೆಲಸ ಮಾಡ್ಕೊಂಡು ಹೋಗು. ಡಿಲೀಟ್ ಮಾಡು ಅಂತ ಹೇಳಿದ್ಯಾ, ಡಿಲೀಟ್ ಮಾಡಿದ್ಮೇಲೆ ಒಂದು ಶ್ರದ್ಧಾಂಜಲಿ ನಮ್ಮದ್ರಲ್ಲಿ ಅಪ್ಲೋಡ್ ಮಾಡಿದ್ದು ಡಿಲೀಟ್ ಮಾಡೋಕೆ ಹೇಳಿದೆ, ನೀನು ವಿಡಿಯೋ ಡಿಲೀಟ್ ಮಾಡಿದೆ. ತಿರ್ಗಾ ಅದಾದಮೇಲೆ ಲೈವ್ ಮಾಡಿ ಕುಡಿದ್ಬಿಟ್ಟು ಅವ್ನ ಯಾವನೋ ಪಕ್ಕದಲ್ಲೊಬ್ಬನ ಕರ್ಕೊಂಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಚೇಡ್ ಚಪಾತಿ ಏನು ಮಾಡೋಕ್ಕಾಗಲ್ಲ.
ಚೇಳ್ ಚಪಾತಿಗಳೆಲ್ಲ ನನ್ನ ಪಕ್ಕದಲ್ಲಿ ಕುಣ್ಸ್ಕೊಂಡು ಲೈವ್ ಮಾಡ್ತೀಯಲ್ಲೋ,
ಮಂಜುನಾಥ್ ಮಂಜ, KR ಪೇಟೆ ಮಂಜ, ನಾವು ಮಂಡ್ಯದವರೇನೆ, ಸರಿನಾ?
ಹೆಸರಿಗೆಲ್ಲ ಹೇಳ್ತಿಯಲ್ಲೋ, ಕೇರ್ಪೇಟೆ ಹೆಸರು ಹಾಳು ಮಾಡಕ್ ಬಂದಿದ್ದಲ್ಲಿ ತಿರುಬೋಕಿ.
ನಾವು ಮಂಡ್ಯದವರೇನೆ, ಮಂಡ್ಯ ಹುಡುಗ್ರೇನೆ, ಬೇರೆ ಯಾರು ಇಲ್ಲ, ನಮ್ಮದು ಮಂಡ್ಯ ಜಿಲ್ಲೆನೇ, ಸರಿನಾ?
ಆ ಒಳ್ಳೆ ಹೆಸರಿದೆ ಕೇರ್ಪೇಟೆಗೆ, ಅಂತ ಹೆಸರನ್ನ ಹಾಳು ಮಾಡಕ್ ಬಂದಿದ್ಯಲ್ಲ ಪ್ರಮೋಷನ್ ಮಾಡ್ಕೊಂಡು. ನಾಳೆ ಇನ್ನೊಬ್ಳು ಬರ್ತಾಳೆ ಯಾವಳಾರು, ಅವಳಿಗೂ ಬಂದು ಪ್ರಮೋಷನ್ ಮಾಡು, ಒಳ್ಳೆ ದುಡ್ಡು ಕೊಡ್ತಾಳಂತೆ, ಮಾಡ್ತೀಯಾ?
ಕುಣಿಯಕ್ ಬಿಡ್ಬೇಡ,
ಎಂತ ನನ್ ಮಕ್ಳೇ ಭೂಮಿ ಮೇಲೆ ಇಂಥ ನಿಮ್ಮಂತರ ಹುಟ್ಟಿರ್ಬೇಕಲ್ಲ, ಅದು ವೇಸ್ಟ್ ನನ್ ಮಕ್ಳುಗಳು ನೀವು.
ಕುಣಿಯಕ್ ಬಿಡ್ಬೇಡ.
ದುಡ್ಡು ತಿಂದ್ರೆ ಯಾಕ್ರೆ ನಿಮ್ ಬಾಳಿದು? ಇದು ಒಂದ್ ಬಾಳ ನಿಮ್ದು. ದುಡ್ಡು ತಿನ್ನೋ ಹೋಗಿ, ಇಲ್ಲ ಬಾ ನಮ್ಮ ಹತ್ರ ಚಾಲಕರ ಹತ್ರ ಭಿಕ್ಷೆ ಬೇಡ.
ಇಲ್ದವ್ರು ಏನ್ ಕೆಲಸ ಮಾಡ್ತಾ ಇದೀಯ ಹೇಳು ಹೋಗ್ಲಿ. ನೀನ್ ಯಾವ್ದಾರ ಬೇರೆ ಏನಾರ ಕೆಲಸ ಮಾಡಿ ಏನಾರ ಜೀವನ ಮಾಡ್ತಾ ಇದೀಯಾ? ಯಾವ್ದಾರ ಬೇರೆ ಆದಾಯ ಇದೆಯಾ ನಿನ್ಗೆ? ಬಾ ಆಟೋ ಓಡಿಸು, ನಂದೇ ಆಟೋ ಕೊಡ್ತೀನಿ ಬಾ ಇಲ್ಲಿ, ಒಂದ್ ವಾರ ಓಡಿಸು. ಡ್ರೈವರ್ ಕಷ್ಟ ಏನು ಅನ್ನೋದು ತಿಳ್ಕೊ. ನಾನು ಹೇಳೋ ಟೈಮಿಂಗ್ಸ್ ಎಲ್ಲ ಆಟೋ ಓಡಿಸು ನೀನು, ಜಾಸ್ತಿ ಬೇಡ, ಸರಿನಾ? ಬೆಳಗ್ಗೆ ಒಂದು 3 ಅವರು, ಸಾಯಂಕಾಲ ಒಂದು 3 ಅವರ್, ಹೇಳಿ ಟೈಮಿಂಗ್ಸ್ ಆಟೋ ಓಡಿಸು. ಚಾಲಕರಿಗೆ ರಾಪಿಡೋದಿಂದ ಆಗ್ತಾ ಇರೋ ಅನ್ಯಾಯಗಳು ಏನೇನಾಗ್ತಿದೆ ಅಂತ ನಿನಗೆ ಗೊತ್ತಾ? ನಾವು ತಾನೇ ಮೊನ್ನೆ ತಾನೇ ರೀಸೆಂಟಾಗಿ 1-1.5 ತಿಂಗಳಿಂದ ಕಡೆ ಹೋಗಿ ಡ್ರೈವರ್ಗಳಿಗೆ ರಾಪಿಡೋ ಇಂದ ಪೇಮೆಂಟ್
ಅಲ್ಲ ಗುರು, ಅವನೇನೋ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಒಟ್ಟೊಟ್ಟಿಗೆ ಆಟೋಗಳು ತಂದಿರ್ತಾನೆ ಅಂತನೂ ಜಾಸ್ತಿ ಕೊಟ್ ಮೋಸ್ಟ್ಲಿ ಏನೋ ಮನೆಗಿನ್ನೇ ಕೊಡ್ತೀನಿ ಅಂತ ಹೇಳ್ಬೇಕು, ಅದಕ್ಕೆ ಪ್ರಮೋಷನ್ ಮಾಡಕ್ ಹೋಗ್ನೆ.
ಹಾಂ
ಇಲ್ಲಾಂದ್ರೆ ಆ ರೀತಿ ಮಾಡ್ತಿರಲ್ಲ ಅವನು. ಎಲ್ಲಾರು ಒಳ್ಳೆ ಹುಡ್ಗ ಅನ್ಕೊಂಡಿರು, ಈ ತರ ಕಚ
ಅಲ್ಲೇ ಕೊಡ್ತಾನೆ. ಇವಾಗ ನಮಗ್ ಕೊಟ್ಟಿಲ್ವಾ? ಫಸ್ಟ್ ಬಂದಾಗ ಎಲ್ಲರಿಗೂ ಮಾಡ್ತೀನಿ ಅಂದ್ಬಿಟ್ಟು ಮಾಡಿಲ್ವಾ?
ಇಲ್ಲ. ಇದು ನೆಕ್ಸ್ಟ್ ಇನ್ನೊಬ್ಬ ಯಾವನಾದ್ರು ರೀಲ್ಸ್ ಮಾಡ್ಕೊಂಡು ಈ ತರ ಮಾಡ್ತಾನಲ್ಲ, ಅವನ್ಗೆ ಮಾದರಿಯಾಗಿರ್ಬೇಕು.
ಇವಾಗ ಇವನ್ಗೂ ಕೊಡ್ತಾನೆ, ಈಸ್ಕೊಳ್ಳಿ.
ಈಗ ಒಬ್ಬನ್ಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಹಾಕಿದ್ವಿ ಕೆರೆಪೇಟೆ ಮಂಜುನ್ಗೆ. ನೆಕ್ಸ್ಟ್ ಯಾವನ್ ಯಾವನ್ ಮಾಡ್ತಾನೆ ಪ್ರಮೋಷನ್ಗಳನ್ನ ಅವನ್ಗೂ ಸಮೇತ ಬ್ಯಾನರ್ ಹಾಕ್ತಿವಿ.
ಯಾವನ್ ಯಾವನ್ ಮಾಡ್ತಾನೆ, ಅವನ್ಗೆ ಯಾವನ್ ಯಾವನ್ ಸಪೋರ್ಟ್ ಕೊಡ್ತಾನೆ, ಸರಿನಾ? ಅವಂದು ಸುದ್ದ ಹಾಕ್ತಿವಿ.
ಇದೇ ಕೇರ್ಪೇಟೆ ಮಂಜುನ್ಗೆ ಯಾವನೋ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಸಪೋರ್ಟ್ ಕೊಡ್ತಾವನೆ, ಅವನ್ಗೂ ಸಮೇತ ಬ್ಯಾನರ್ ಹಾಕ್ತಿವಿ. ನೆಕ್ಸ್ಟ್ ಇಂಥವನೇ ಅಂತ ಗೊತ್ತಾಗ ನೆಕ್ಸ್ಟ್ ಅವನ್ದೇನೆ ಫೋಟೋ ಸಮೇತ ಬ್ಯಾನರ್ ಮಾಡಾಕ್ತಿವಿ ನಾವೇ.
ಮಾಹಿತಿ ಇದೆ ಸ್ವಲ್ಪ ದಿನದಲ್ಲೇ ನೆಕ್ಸ್ಟ್ ಲೈವಲ್ಲಿ ಅವಂದು ಫೋಟೋ ಹಾಕ್ತೀನಿ. ಅದೇನ್ ಮಾಡೋಕ್ಕಾಗುತ್ತೋ ಮಾಡ್ರಿ ನೋಡೋಣ, ಸರಿನಾ? ಚಾಲಕರನ್ನ ಎದುರಾಕೊಂಡು ಭಾಳ ಭಾರಿ ಕಷ್ಟ. ಚಾಲಕರ ಕಷ್ಟನ ಅರ್ಥ ಮಾಡ್ಕೊ ಫಸ್ಟು. ನೀನು ಮಾಡು, ಮಾಡಬೇಡ ಅಂತ ನೀನು ಪ್ರಮೋಷನ್ ಮಾಡು, ಬೇರೆ ಇನ್ನೊಂದು ಮಾಡು, ಮತ್ತೊಂದು ಮಾಡು. ಚಾಲಕರ ವಿರೋಧವಾಗಿ ನೀನು ಪ್ರಮೋಷನ್ ಮಾಡಬೇಡ. ಅದು ಫಸ್ಟಾಗಿ ರಾಪಿಡೋ, ಫಸ್ಟ್ ರಾಪಿಡೋದಲ್ಲಿ ನೀನು ಪ್ರಮೋಷನ್ ಮಾಡೋಕ್ಕೆ ಹೋಗ್ಬೇಡ.
ಈಗೆಲ್ಲ ಸಂಘ ಸಂಘಟಿತರು ಅನೇಕ ಅಧ್ಯಕ್ಷಗಳೆಲ್ಲ ರೊಚ್ಚಿಗೆದ್ದವ್ರೆ.
ಇನ್ಲೀಗಲ್ ಕಂಪನಿ ಅದು ಬಂದು
ಮೊದಲು ನೀನು ಎಲ್ಲರ ಹತ್ರ ಕ್ಷಮಾಪಣೆ ಕೇಳ್ಬೇಕು, ಚಾಲಕರ ಹತ್ರ ಕ್ಷಮಾಪಣೆ ಕೇಳ್ಬೇಕು.
ಆ ವಿಡಿಯೋನ ಮಾಡಕ್ ಮುಂಚೆನೆ ಅದು ಲೀಗಲ್ಲ ಇನ್ಲೀಗಲ್ಲ, ಅದು ಪರ್ಮಿಷನ್ ಕೊಟ್ಟವ್ರ, RTO ಇಂದ ಪರ್ಮಿಷನ್ ಕೊಟ್ಟವ್ರ, RTO ಇಂದ ಇವ್ರು ಪರ್ಮಿಷನ್ ತಕೊಂಡವ್ರ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇದು ವಿಡಿಯೋ ಮಾಡಿದ್ರೆ ಡ್ರೈವರ್ಗಳು ಯಾವ ಥರ ತಗೊಳ್ತಾರೆ, ಇದರಲ್ಲಿ ಇದು ಲೀಗಲ್ ಆಗಿ ಇಲ್ಲ, ಇದನ್ನ ಮಾಡಬೇಕು ಮಾಡಬಾರ್ದು ಅಂತ ಯೋಚನೆ ಮಾಡಿ ಮಾಡು, ಸರಿನಾ?
ಏ ಅವನ್ ತಿಳ್ಕೊಂಡಿದ್ರೆ ಎಲ್ಲಿ ಗುರು ಮಾಡ್ತಿದ್ದವನು? ಅಲ್ಲ, ಅವ್ನ್ ತಿಳ್ಕೊಂಡಿದ್ರೆ ಮಾಡ್ತಿದ್ನಾ? ಹೋದ ಏನೋ ಕೈಗೇನೋ ಅಷ್ಟೋ ಇಷ್ಟೋ ಕೊಟ್ಟಿರ್ಬೇಕು, ಹೋದ ಪ್ರಮೋಷನ್ ಮಾಡಿ ಬಂದ.
ಮಾಡಬೇಡ ಅಂತ ನೀನು ಹೇಳಲ್ಲ, ನಿನ್ನ ಹೊಟ್ಟೆ ಮೇಲೆ ಕಲ್ಲಾಕಲ್ಲ ನಾವು, ಸರಿನಾ? ಅದನ್ನ ನಿಯತ್ತಾಗಿ ಸಂಪಾದನೆ ಮಾಡ್ಕೊಂಡು ತಿನ್ನು. ಈ ಥರ ಎಲ್ಲ ಕಚಡ ಕೆಲಸ ಮಾಡಿ ಪ್ರಮೋಷನ್ ತಗೊಂಡು ಎಷ್ಟು ಸಾವಿರ, 10,000 ಕೊಟ್ಟಿರ್ತಾನೆ, 20,000 ಕೊಟ್ಟಿರ್ತಾನೆ, ಎಷ್ಟು ದಿನ ತಿಂತೀಯಾ? ಒಂದು ತಿಂಗಳು ತಿಂತೀಯಾ? ಆಮೇಲೆ ತಿರ್ಗಾ ನಿನ್ನ ಜೀವನ ನೀನು ಮಾಡಲೇಬೇಕಾ? ನೆಕ್ಸ್ಟ್ ವಿಡಿಯೋ ಮಾಡಲೇಬೇಕಾ?
ಗುರು ನೆಕ್ಸ್ಟ್ ಇನ್ನೊಬ್ರು ತಗೋತ ಗುರು ಬಕೆಟ್ ಹಿಡಿಯಕ್ಕೆ.
ಬಕೆಟ್ ಹಿಡ್ಕೊಂಡೇ ಬದುಕನಾದ್ರೆ ಅವನೇನಾಯ್ತಾನೆ ಹೇಳು? ಬಕೆಟ್ ಹಿಡ್ಕೊಂಡು ಬಕೆಟ್ ಅಂತಾನೆ ಹೇಳ್ತಾರೆ ಅಲ್ಲ.
ಅಲ್ಲಲ್ಲ, ಇವಾಗ ಹಿಡಿದನಲ್ಲ ಬಕೆಟ್, ನೆಕ್ಸ್ಟ್ ಇನ್ನೊಬ್ಬ ಬರ್ತಾನೆ.
ಬಕೆಟ್ ಇವಾಗ ಇರೋ ಮರ್ಯಾದೆ, ಇವಾಗ ಏನೋ ಅಲ್ಪ ಸ್ವಲ್ಪ ಮರ್ಯಾದೆ ಐತೆ, ಉಳಿಸ್ಕೊಂಡವನೆ.
ಇಂಥ ನನ್ನ ಮಕ್ಳು ಬರೀ ಅದೇ ಕೆಲ್ಸನೇ. ಅಲ್ಲ, ಇಂಥ ನನ್ನ ಮಕ್ಳು ಬರೀ ಅದೇ ಕೆಲ್ಸನೇ.
ನೆಕ್ಸ್ಟ್ ಅದೇ ತರ ಬಕೆಟ್ ಮಾಡಕ್ ಹೋದಾಗ ತಿರ್ಗಾ ಇರೋ ಬರೋ ಮರ್ಯಾದೆನ ಕಳ್ಕೊಂಡು ಬಿಟ್ಟಿದ್ದ ಊರಿಗೆ ಅದೇನೋ ಹೇಳ್ತಾನೆ, ಯಾವ್ದೋ ಒಂದು ಸಾಂಗ್ ಐತೆ, ಅದನ್ನ ಹೇಳ್ಬೇಕಾಯ್ತದೆ, ಹಂಗೆ ವಾಪಸ್ ಹೋಗ್ಬೇಕಾಯ್ತದೆ. ಮಂಜಣ್ಣ, ಯಾಕೆ ಸುಮ್ಮನೆ ಇಲ್ದಿರವೆಲ್ಲ ಮಾಡ್ಕೋತೀಯ? ಸುಮ್ಮನೆ ಇಲ್ದಿರವೆಲ್ಲ ಮಾಡಬೇಡ. ಮಂಜಣ್ಣ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಇವಾಗೂ ಹೇಳ್ತಾ ಇದ್ದೀನಿ ಕೇಳು. ಮರ್ಯಾದೆಯಿಂದ ಬಂದು ಸಮಯ ಕೇಳಿ ಅದನ್ನ ವಿಡಿಯೋ ಡಿಲೀಟ್ ಮಾಡ್ಕೊಂಡ್ರೆ ಬಚಾವು. ಇಲ್ಲ ಅಂದ್ರೆ ನಿನ್ಗೇನ ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡಲ್ಲ ಅದೇನ್ ಮಾಡ್ತೀರಿ ನಿಮ್ ಸಂಘಟನೆಯವರು ಇನ್ನೊಂದು ಮಾಡ್ತೀರಾ, ಸಂಘಟನೆಯವರು ಏನು ಮಾಡೋಕ್ಕಾಗಲ್ಲ, ಅಂತ ಸಂಘಟನೆ ಇಂಥ ಸಂಘಟನೆ, ನಿಮ್ಮ ಸಂಘಟನೆ ವೇಸ್ಟು, ನಿಮ್ಮ ಸಂಘಟನೆ ಮಾಡಿರೋದು ಅನ್ನೋದಾಗ ನೀನು ಹೇಳ್ಕೊಡೋಂಥ ಅವಶ್ಯಕತೆನೇ ಇಲ್ಲ.
ಇಲ್ಲ, ಪ್ರತಿಯೊಬ್ಬ ಚಾಲಕನು ನಿನ್ನ ವ್ಯಕ್ತಪಡಿಸೋದು.
ನಮ್ಮ ಸಂಘಟನೆ ಬಗ್ಗೆ ನೀನು ಮಾತಾಡೋ ಯೋಗ್ಯತೆನೇ ಇಲ್ಲ ನಿನಗೆ. ನೀನು ಮಾಡಿರೋ ಕಚಡ ಕೆಲಸಕ್ಕೆ ನಮ್ಮ ಸಂಘಟನೆ ಬೆಂಗಳೂರಲ್ಲಿ ಏನು ಅಂತ ಬೆಂಗಳೂರು ಒಂದೇ, ನಮ್ಮ ಬೆಂಗಳೂರಲ್ಲಿ ನಂಬರ್ 1 ಸ್ಥಾನದಲ್ಲಿ ನಮ್ಮ ಸಂಘಟನೆ ನಮ್ಗೆ ಅನಿಸ್ದಂಗೆ ನಮ್ಗಿದೆ, ಸರಿನಾ? ಬೇರೆಯವ್ರ ಬಗ್ಗೆ ಬೇರೆಯವ್ರು ಅನ್ಕೊಳ್ಳಿ, ಒಂದಲ್ಲ ಎರಡಲ್ಲ ನೂರು ಮಾತಾಡಲಿ, ನಮ್ಗೆ ಅದ್ರ ಬಗ್ಗೆ ತಂತೆ ಇಲ್ಲ.
ಅಲ್ಲ, ಇನ್ನೊಂದ್ ಹೇಳ್ತಾನೆ ಅವನು, RAPIDO ನಿಲ್ಸ್ಬಿಡ್ರ ಅಂತ. ಇಂಥ ನನ್ನ ಮಕ್ಳು ಇರೋದ್ರಿಂದ ಎಲ್ಲಿ ನಿಲ್ತದೆ?
ಲೇ RAPIDO ನಿಲ್ತದೋ ಬೀಳ್ತದೋ ಸೆಕೆಂಡ್ರಿ, ನಾನು ನಿಲ್ಲಿಸ್ತೀನಿ ಅಂತ, ನಾನು RAPIDO ನಿಲ್ಲಿಸ್ತೀನಿ ಅಂತ ಹೇಳಲ್ಲ.
ನಿನ್ನಂತ ನನ್ನ ಮಕ್ಳು ತುಳಿದು ಅಂತ ಸಾಯಿಸ್ತೀವಿ.
ನಿನ್ನಂತೆ ಪ್ರಮೋಷನ್ ಮಾಡೋ ಅಂಥವ್ರನ್ನ ತುಳಿಯೋದಂತೂ ಗ್ಯಾರಂಟಿ, ನಿಲ್ಸೋದಂತೂ ಗ್ಯಾರಂಟಿ, ಸರಿನಾ? ನಿಲ್ಲಿಸ್ತೀವೋ ನೀನು ಇಲ್ಲಿಂದ ಹೋಯ್ತೀಯೋ ಗೊತ್ತಿಲ್ಲ, ಸರಿನಾ? ಇವೆಲ್ಲ ಬಿಟ್ಬಿಡು. RAPIDO ನಿಲ್ಸೋದು ಗುರು, ಅದು ಮಾಡೋದು ನಮ್ಗೆ ಗೊತ್ತು. ನಮ್ಮ ಸಂಘಟನೆ ಅಧ್ಯಕ್ಷರುಗಳು ಏನಿದೆ ಅವ್ರು ಚರ್ಚೆ ಮಾಡ್ಕೋತಾರೆ, ನಿಲ್ಲಿಸ್ಬೇಕು ಮಾಡಬೇಕು. ಅದನ್ನ ಮಾಡೋ ಮತ್ತೆ ಕೆಲಸ ನಾವು ಮಾಡೇ ಮಾಡ್ತೀವಿ, ನಮ್ಮ ಕೈಲಾದಷ್ಟು ಮಾಡೇ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ.
ಯಾವ ಸಂಘ ಗುರು, ಅವ್ನ್ ಇನ್ನೊಂದು ಯಾವ ಸಂಘಟನೆ ಅಂತಾನೆ ಗೊತ್ತಿಲ್ಲ. ಬೆಂಗಳೂರು ಆಟೋ ಸೇನೆ ಅಂಬಾಸೆಡರ್ ಬ್ರ್ಯಾಂಡ್ ಬೆಳೆದಂಗ್ ಬೆಳೆಯುತ್ತೆ. ಅವ್ರಿಗೆ ಯಾರು ಅಂದ್ರೆ ಗೊತ್ತಿಲ್ಲ.
ಅದೇನೇ ಹೇಳ್ದ್ನಲ್ಲ,
ಅಲ್ಲ, ಅವ್ನು ಹೇಳ್ತಾನೆ ಯಾರು ಫೋನ್ ಮಾಡಿದ್ರು, ಫೋನ್ಗಳೇ ಎತ್ತಲ್ಲ ಅವನು, ಫೋನ್ ಎತ್ತಲ್ಲ.
ಫೋನ್ ಎತ್ತದು ಫಸ್ಟ್ ಫೋನ್ ಎತ್ತು, ನಿನ್ನ ನಂಬರ್ ಹಾಕು ಹೋಗ್ಲಿ, ಕಮೆಂಟ್ ಬಾಕ್ಸಲ್ಲಿ ನಿನ್ನ ನಂಬರ್ ಹಾಕು, ನಾನೇ ಕಾಲ್ ಮಾಡ್ತೀನಿ. ಏನು ಬೇಡ, ನಾಯಂಡಹಳ್ಳಿಲೇ ಮನೆ ನಮ್ಮದು, ಸರಿನಾ?
ಅವ್ರ ಕೈಲಿ ಕಾನ್ಫರೆನ್ಸ್ ಕಾಲ್ ಹಾಕಿ ಮಾತಾಡ್ಸಲು ಕೂಡ ಬಾಯ್ ಬಿಡಲ್ಲ ಅವನು.
ನಾಯಂಡಹಳ್ಳಿಲೇ ಇರೋದು, ನಾಯಂಡಹಳ್ಳಿಲೇ ಇರ್ತೀವಿ, ಜಾಸ್ತಿ ಎಲ್ಲೂ ಇರಲ್ಲ. ಬೆಳಿಗ್ಗೆ ಎದ್ದ ಅಂದರೆ ಎಷ್ಟಕ್ಕೆ ಶೋರೂಮ್ ಹತ್ರ ಬರ್ತೀವಿ.
ನೀನ ಓಪನ್ ಚಾಲೆಂಜ್ ಮಾಡಿದ, ಎರಡು ಫೇಸ್ ಟು ಫೇಸ್ ಮಾಡ್ತಾನಂತೆ.
ಹಾಂ, ನಂದು RR ನಗರ, ರಾಜರಾಜೇಶ್ವರಿ ನಗರ, ಚನ್ನಸಂದ್ರನೇ ಮನೆ, ಸರಿನಾ? ಇವ್ರದ್ದು ಎಲ್ಲೂ ಅಲ್ಲ, ಕತ್ರಿಗುಪ್ಪೆ ಇಟ್ಟು ಮಾಡೋದು VB bakery ಮನೆ, ಎಲ್ಲಿಗೂ ಹೋಗಲ್ಲ, ಅಲ್ಲೇ ಇರ್ತೀನಿ.
ಕತ್ರಗಪ್ಪೆಲ್ಲ ಮನೆ it ಮಾಡ್ಕೊಳ್ಳ UB ಬೇಕ್ರಿ ಹತ್ರ ಮನೆ. ಇವಾಗ ಎಷ್ಟಾಗಿ ಶೋರೂಮ್ ಹತ್ರ ಇದೀವಿ, ಇನ್ನೂ 4 ಗಂಟೆ ಗಂಟ್ಲು ಇಲ್ಲೇ ಇರ್ತೀವಿ. ನಿನ್ನ ತಾಕತ್ತಿದ್ರೆ, ನಿನ್ನ ದಮ್ಮಿದ್ರೆ ಬಾ, ಅದ್ ಯಾರನ್ನಾರ ಕರ್ಕೊಂಡ್ ಬಾ.
ಹೌದು, ಯಾರನ್ನಾರ ಕಳಿಸಿ ಏನಾರ ಮಾಡಬೇಕು, ಅದು ಏನು ಮಾಡ್ತೀವಿ ಅಂತ ನೋಡಾಕ್ಬಿಡೋಣ. ಕಳಿಸು, ಇಲ್ಲೇ ಸಾಯಂಕಾಲ 8 ಗಂಟೆಗೆ ಒಂದ್ಸಲ ನಿನ್ಗೋಸ್ಕರನೇ ಕಾಯ್ಕೊಂಡು ಕುಂತಿರ್ತೀನಿ. ಅದೇನು ಮಾಡ್ತೀಯ ಮಾಡು ಅಷ್ಟೇ.
ಬರಲ್ಲ ಗುರು, ಅವರೆಲ್ಲ ಒಂಥರ ಏನ್ ಗೊತ್ತಾ, ಅದೇನೋ ಹೇಳ್ತಾರಲ್ಲ, ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ಅಂತಾರಲ್ಲ, ಮಧ್ಯದಲ್ಲಿ ಅವರೆಲ್ಲ ಅಂತಾರ ಅವರು.
ಅದನ್ನ ಬಿಟ್ಬಿಟ್ಟು ಹೋಗಿ ರಾಯರ ದರ್ಶನ ಮಾಡ್ತಾ ಇದೀಯೇನೋ, ರಾಯರ ದರ್ಶನ ಮಾಡ್ಕೊಂಡು ನಾನು ಮಾಡಿರೋ ತಪ್ಪಾಗೋಗ್ಬಿಟ್ಟೈತೆ, ನನ್ಗೆ ಈ ಥರ ಹಾಕೋಯ್ತೈತೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು 500 1,000 ಕಾಣಿಕೆ ಉಂಡಿಗೆ ಹಾಕ್ಬಿಟ್ಟು ಬಂದ್ಬಿಡು,
ಏ ಅಲ್ಲಿ ಕೊಟ್ಟಾರಲ್ಲ ಗುರು.
ಅದನ್ನೇ ಹಾಕ್ಬಿಡು, ಸರಿನಾ? ಕಚಡ ದುಡ್ಡು ನನಗೆ ಹಿಂಗೆಲ್ಲ ಆಗಿರೋದಕ್ಕೆ ಈ ಥರ ಆಯ್ತದೆ, ಈ ಕಚಡ ದುಡ್ಡು ನನಗೆ ಬೇಡ, ಅವ್ನು ರಾಪಿಡೋದು ಒಂದು ಕೊಟ್ಟಿರೋದು ಅಂತ ಹಾಕ್ಬಿಟ್ಟು ಬಂದ್ಬಿಡು, ಸರಿನಾ? ಇಲ್ಲಿಗೆ ಬಂದ್ರೆ ಅಂತೂ
ಬಂದ್ಬಿಟ್ಟು ಒಂದು ಕ್ಷಮಾಪಣೆ ಕೇಳಿ ಒಂದು ವಿಡಿಯೋ ಮಾಡು.
ಗ್ರಾಚಾರ ಅಂತೂ ಕಾಯ್ತಾ ಇದೆ, ಬಾ, ಅತಿ ಶೀಘ್ರದಲ್ಲೇ ಕಾಯ್ತದೆ ನಿನಗೆ.
ಎಚ್ಚೆತ್ಕೊಂಡ್ರೆ ಕನ್ನಡಿಗರಾಗಿ ಒಂದ್ ಮಾತು ಹೇಳ್ತದೆ, ಎಚ್ಚೆತ್ಕೊಂಡ್ರೆ ನಿನ್ಗೆ ಒಳ್ಳೇದು, ಎಚ್ಚೆತ್ಕೊಳ್ಳಿಲ್ವಾ ಮೂರು ಬಿಟ್ಟವ್ರು ಊರಿಗೆ ಬಿಟ್ಟವ್ರು ದೊಡ್ಡವ್ರು ಅಂತಲ್ಲ, ಅದನ್ನ ನಾವು ಮಾಡಿ ತೋರಿಸ್ತೀವಿ.
ಎಚ್ಚೆತ್ಕೋ, ನಮ್ಗೊಳ್ಳೇದು.
ಆಮೇಲೆ
ಎಚ್ಚೆತ್ಕೊಂಡ್ರೆ ನಿನ್ಗೊಳ್ಳೇದು, ಎಚ್ಚೆತ್ಕೊಂಡಿಲ್ಲ ಅಂದ್ರೆ ನಮ್ಗೊಳ್ಳೇದು. ನಾವೇ ಮಾಡ್ತೀವಿ, ಆಮೇಲೆ ಎಚ್ಚರಿಸ್ತೀವಿ. ನಾವು ಹೆಂಗೆ ಎಚ್ಚರಿಸ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ಎಚ್ಚರಿಸ್ತೀವಿ, ಆಯ್ತಾ? ಬೆಂಗಳೂರು ಆಟೋ ಸೇನೆ ಅಧ್ಯಕ್ಷ ಯಾರು, ಇನ್ನೊಬ್ಬ ಸಂಘಟನೆ ಯಾರು, ನೀನು ಬೆಂಗಳೂರು ಅಧ್ಯಕ್ಷ ಯಾವನೋ ಒಬ್ಬ ಅಧ್ಯಕ್ಷ ಅಂತ ಮಾತಾಡ್ತೀಯ, ಅಧ್ಯಕ್ಷನ್ಗಿರೋ ಬೆಲೆ ನಿನ್ಗೆ ಐತೇನಲ್ಲಿ? ಹಾಂ, ಅವನು ಬೆಲೆ ಏನಾಗಿದೆ ಅವ್ರಿಗೆ? ನಮ್ಮ ಸಂಘಟನೆಯಲ್ಲಿ ಅವ್ರಿಗೇನು ಬೆಲೆ ಕೊಡ್ತೀವಿ ಅನ್ನೋದು ನಿನ್ಗೆ ಐತಾ? ಎಲ್ಲಿ ಇಟ್ಕೊಂಡು ಬೆಳೆಸ್ತೀವಿ, ಎಲ್ಲಿ ಇಟ್ಕೊಂಡಿದೀವಿ ಅವ್ರನ್ನ ನಾವು ಅನ್ನೋದು ನಿಮಗೆ ಗೊತ್ತಾ?
ನಿನ್ನಂತರ್ನ ಬೆಳ್ಸೋದು ಗೊತ್ತು, ನಿನ್ನಂತರ್ನ ತುಳಿಯೋದು ಗೊತ್ತು.
ಹಾಂ,
ಕೇರ್ಪೇಟೆ ಮಂಜುನಾಥ್
ಫಾಲೋವರ್ಸ್ ಆಗಿದ್ದು ಇವಾಗ ನೋಡು, ಚೆಕ್ ಮಾಡು, ಸರಿನಾ? ನಿನ್ನ ಫಾಲೋವರ್ಸ್ ಅಲ್ಲ ನಾವು, ವೇಸ್ಟ್. ನೀನು ಇನ್ನ ಅನ್ಫಾಲೋ ಮಾಡ್ತೀವಿ ನಿನ್ನ ರಿಪೋರ್ಟಲ್ಲಿ.
ನಿನ್ನನ್ನು ಅನ್ಫಾಲೋ ಮಾಡಿದೇವೆ. ಯಾಕೆ ಹೇಳು? ನಿನ್ನಂತ ನಾಲಾಯಕ್ಗಳು, ನಾ ಮರ್ದ ನಾಲಾಯಕ್ಗಳು ಇರಬಾರ್ದು.
ಫ್ರಾಡ್ ನೀನು, ಒಂಥರ ಫ್ರಾಡ್ ಇದ್ದಂಗೆ ನೀನು, ಸರಿನಾ? ಇನ್ನ ಕಮ್ಮಿ ಆಯ್ತದ ನೋಡ್ಕೋ, ಇವಾಗ ಚೆಕ್ ಮಾಡ್ಕೋ.
ಇನ್ನ ಕಮ್ಮಿ ಅಲ್ಲ, ಇವ್ ನೋಡ್ಬಿಟ್ರೆ ಸತ್ತೋಗೈತೆ ನಾವು ಗ್ಯಾರಂಟಿ.
ಈ ಲೈವ್ ನೋಡಾದ್ಮೇಲೆ ಇನ್ನ ಎಷ್ಟು ಜನ ಫಾಲೋವರ್ಸ್ ಕಮ್ಮಿ ಐತಾರೆ ಅನ್ನೋದು ನೋಡ್ಕೋ ನೆಕ್ಸ್ಟ್, ಸರಿನಾ? ನೆಕ್ಸ್ಟ್ ಲೈವ್ ಬರ್ತೀವಿ, ಮುಂದೆ ನಿನ್ಗೆ ಏನೈತೆ ಅದನ್ನ ಮಾತಾಡಬೇಕು. ನೀನು ಅದನ್ನ ಬಂದು ಸಮಯ ಕೇಳಿ ಆ ವಿಡಿಯೋನ ಡಿಲೀಟ್ ಮಾಡಿ ಎಲ್ಲ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ಥರ ವಿಡಿಯೋ ಲೈವ್ ಮಾಡ್ತಾನೆ ಇರ್ತೀವಿ, ಪಬ್ಲಿಸಿಟಿ ಮಾಡ್ತಾ. ಶ್ರದ್ಧಾಂಜಲಿ ಇವಾಗ ಏನು ಸುಮಾರು ಗಾಡೀಲಿ ಓಡಾಡ್ತಾ ಇವೇನೋ, ಇಡೀ ಬೆಂಗಳೂರಲ್ಲಿ ಓಡಾಡ್ತಾ ಇರೋ ಅಂತ ಆಟೋ ಕ್ಯಾಬ್ ಚಾಲಕರು ಎಲ್ಲಾರದು ಗ್ಲಾಸ್ ಮೇಲೆ ಬರ್ತೀವಿ.
ನಮ್ಮ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಎಲ್ಲರೂ ಕೂಡ, ಎಲ್ಲರ ಬ್ಯಾನರ್ ನನ್ನ ಸ್ವಂತ ದುಡ್ಡಲ್ಲೇ. ಏಯ್ ಮಂಜು, ನನ್ನ ಸ್ವಂತ ದುಡ್ಡಲ್ಲಿ ನಾನಾಗಿ ಬ್ಯಾನರ್ ಮಾಡ್ಸಾಕ್ತೀನಿ ನಿನ್ಗೆ.
ಏನು 2 ರೂಪಾಯಿ ಫೋಟೋ ಅಂದ್ರೆ ಒಂದು 10,000, 20,000, 20,000 ಹೊಡಿಸ್ತೀವಿ ಕಲರ್ ಜೆರಾಕ್ಸ್.
ಕಲರ್ ಜೆರಾಕ್ಸ್ ಸಾಕು, ನಿನ್ ಯೋಗ್ಯತೆ ಅಷ್ಟೇನೆ. 2 ರೂಪಾಯಿ ಕಲರ್ ಜೆರಾಕ್ಸ್. ನಮ್ಮ ಇಡೀ ಚಾಲಕರೆಲ್ಲ ಸೇರಿಸ್ಬೇಕಾದ್ರೆ ನಿನ್ಗೆ ಏನ ಅಲ್ಲ, ಒಂದ್ 20,000 ಕೊಟ್ಟಿರ್ಬೇಕಲ್ಲ, 20-30 ನನ್ನ ಪ್ರಕಾರ ಅಷ್ಟೇ. ಅಷ್ಟು ಕೊಟ್ಟಿರಲ್ಲ ನಿನ್ಗೆ ಬಿಡು. ಇನ್ನು ಚೇಳ್ ಚಪಾತಿ ನೀನು ಇನ್ನೂ ಅಷ್ಟು ಕೊಟ್ಟಿರಲ್ಲ.
ನಿಮ್ಗೆ ಹಂಗೂ ಸಮಸ್ಯೆ ಇತ್ತು ಅಂದ್ರೆ ಬೆಳಗ್ಗೆ ನನ್ಗೆ ಎಷ್ಟಕ್ಕೆ ಶೋರೂಮ್ ಹತ್ರ ಬರ್ತೀನಿ, ಬಂದ್ಬಿಟ್ಟು ನನ್ನ ಜೊತೆಲಿ ಇರು, ಸರಿನಾ? ಬೆಳಗ್ಗೆ ಕಾಫಿ, ಮಧ್ಯಾಹ್ನ ಊಟ, ಬೆಳಗ್ಗೆ ನಾಷ್ಟ, ರಾತ್ರಿಗೂ ಊಟ ಎಲ್ಲ ಕೊಡ್ತೀನಿ, ಜೊತೆಲಿ ಇಟ್ಕೊಂಡಿರ್ತೀನಿ, ಕಳ್ಸ್ಕೊಡ್ತೀನಿ. ಈ ಥರ ಕಚಡ ಪ್ರಮೋಷನ್ ಮಾಡೋದನ್ನ ಬಿಟ್ಬಿಡು, ಸರಿನಾ? ಹಂಗೇನಾರು ನಿಂಗೆ ಏನಾದ್ರು ತೊಂದರೆ ಇತ್ತು ಅಂತಂದರೆ ಬಾ, ಬೆಳಗ್ಗೆ ನಾಷ್ಟ ಕೊಡಿಸ್ತೀನಿ, ಟೀ ಕೊಡಿಸ್ತೀನಿ, ಕಾಫಿ ಕೊಡಿಸ್ತೀನಿ, ಸಿಗರೇಟ್ ಸೇತೀಯಾ ಸಿಗರೇಟ್ ಕೊಡ್ತೀನಿ, ಎಣ್ಣೆ ಕೊಡ್ಸಲ್ಲ, ಎಣ್ಣೆ ಕುಡಿಯಲ್ಲ ನಾವು, ಎಣ್ಣೆ ಕೊಡ್ಸಲ್ಲ.
ಏ ನಿನ್ ಎಣ್ಣೆ ಕೊಡ್ಸಂದ್ರೆ ರಾತ್ರಿ ಕುಡ್ಕೊಂಡ್ ಫೋನ್ ಮಾಡಿಲ್ವಾ, ಲೈವ್ ಮಾಡಿಲ್ವಾ?
ಅದನ್ನ ಅವ್ನು ನೋಡ್ಕೋತಾನೆ, ಏನಾರ ಬೇರೆ ದಾರಿ ಮಾಡ್ಕೋತಾನೆ. ಈ ಥರ ಪ್ರಮೋಷನ್ ಎಣ್ಣೆ ಕುಡಿಯೋಕೆ ಈ ಥರ ಪ್ರಮೋಷನ್ ಮಾಡ್ಕೊಂಡು ಮಾಡಬೇಕು ಅನ್ನೋದಾದ್ರೆ ನೀನು ಅದನ್ನೇ ಮಾಡ್ತಾ ಇರೋದು, ತಿನ್ನಕ್ಕೆ, ಉಣ್ಣಕ್ಕೆ, ಕುಡಿಯೋಕ್ಕೆ ಪ್ರಮೋಷನ್ ಮಾಡ್ತಾ ಇದೀಯಾ ಇಷ್ಟೇ, ಇನ್ನೇನು ಮಾಡ್ತಾ ಇಲ್ಲ.
ಇನ್ಯಾವ್ದು ಗುರು ಮಾಡ್ತಾನ?
ಇನ್ನೇನಾರು ಉದ್ಧಾರ ಆಗಿದೆಯಾ?
ಯಾವ್ದೋ ಒಂದು ಸ್ಟಿಕ್ ತಗೊಳ್ಳೋದು, ಅದ್ ತಗೊಳ್ಳೋದು, ಇದ್ ತಗೊಳ್ಳೋದು, ನೆಟ್ ಬ್ಯಾಕು ಅದಕ್ಕೆ ಮಾಡ್ಕೊಳ್ಳೋದು.
ಯಾವ್ದಾರ ಒಂದು ಕೆಲಸ ಮಾಡ್ತಾ ಇದೀಯಾ? ಯಾವ್ದಾರ ಸ್ವಂತ ಜಾಬ್ ಅನ್ನೋದು ಇದೆಯಾ ನಿನಗೆ? ಏನೂ ಇಲ್ಲ, ಬರೀ ವಿಡಿಯೋ ಮಾಡ್ತೀಯಾ, ವಿಡಿಯೋ ಬಂದಿದ್ರಲ್ಲಿ ಅದ್ರಲ್ಲಿ ಬಂದಿರೋ ಅಮೌಂಟ್ಗಳನ್ನ ಪ್ರಮೋಷನ್ ಮಾಡ್ಕೊಂಡು ಮಾಡೋದನ್ನ ಜೀವನ ಮಾಡ್ತಾ ಇದೀಯಾ.
ಏನ್ ಗೊತ್ತಾ ಗುರು, ಈಗ ಒಂದ್ ಪ್ರಮೋಷನ್ ಮಾಡೋದಲ್ವಾ, ಯಾರ ಚಿಲ್ಡ್ರನ್ ಅಂಗಡಿ, ಸಣ್ಣ ಪುಟ್ಟ ಅಂಗಡಿಯವರು ಅವರೆಲ್ಲ ಕರ್ದಿ ಪ್ರಮೋಷನ್ ಮಾಡಿಸ್ಬೋದು ಮೋಸ್ಟ್ಲಿ.
ಯಾರು ಜೀವನ ಮಾಡಿ ಏನಾರ ಬಾ, ನಾನು ಆಟೋ ಕೊಡ್ತೀನಿ, ಸರಿನಾ?
ಅದಕ್ಕೆ
ಒಂದು ವಾರ ಗಾಡಿ ಓಡಿಸು, ಜಾಸ್ತಿ ಓಡಿಸ್ಬೇಡ, ಒಂದೇ ವಾರ. ಅದು ನಾನು ಹೇಳೋ ಟೈಮಿಂಗ್ಸಲ್ಲಿ ಆಟೋ ಓಡಿಸು. ಆ ಡ್ರೈವರ್ ಕಷ್ಟ ಏನು ಅನ್ನೋದು ನಿನಗೆ ಗೊತ್ತಾಯ್ತದೆ.
ಬಾರ, ನಾನೇ ಕೊಡ್ತೀನಿ ಬಾರಲ್ಲಿ ಗಾಡಿ, ನಾನೇ ಕೊಡ್ತೀನಿ ಬಾರ, ಓಡ್ಸುವೆ ಬಾ.
ಹಾಂ,
ಗಾಡಿಲಿ ಕುತ್ಕೋ, ತಿಗ್ದಲ್ಲಿ ಮಳೆ ಬರ್ತದೆ, ಬಂದ್ ಕುತ್ಕೋ, ಗೊತ್ತಾಗುತ್ತೆ ಗಾಡಿಗಳನ್ನ.
ಇಲ್ಲೇ ತೋರಿಸು, ಇಷ್ಟೇ ಗಾಡಿ ಅವೆ ಅಂತ ತೋರ್ಸು ಗುರು ಅವನಿಗೆ.
ಇಷ್ಟು ಗಾಡಿಗಳವೆ ಬಾ, ತೋರಿಸ್ತೀನಿ. ಯಾವ ಗಾಡಿ ಬೇಕೋ?
ಯಾವ ಗಾಡಿ ಬೇಕು ಬಂದಿತ್ತು,
ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ನಿನ್ಗೆ ಒಂದು ತರಕಾರಿ ಗಾಡಿ ಕೊಡ್ಸ್ಬಿಡ್ತೀನಿ ಬಾ, ನಿನ್ ಜೀವನಕ್ಕೆ ಒಂದ್ ದಾರಿ ಮಾಡ್ಕೊಡ್ತೀನಿ ಬಾ. ತರಕಾರಿ ಗಾಡಿ ಇಲ್ಲ ಐತೆ ನೋಡ್ಲಿ ಬಾ, ಬಂಡವಾಳ ನಾನೇ ಕೊಡ್ತೀನಿ ಬಾ.
ಬಂಡವಾಳ ನಾನೇ ಕೊಡ್ತೀನಿ ಬಾ.
ಲಗೇಜ್ ಗಾಡಿ ಇಲ್ಲಿ ನೋಡು, ತರಕಾರಿ ಗಾಡಿ ಬಾ.
ಇಷ್ಟು ಹೇಳಿದೀವಿ, ತಿಳ್ಕೊಂಡು ಬುದ್ಧಿ ಕಲ್ತ್ಕೊಂಡ್ರೆ ಕಲ್ತ್ಕೋ, ಇಲ್ಲ ಅಂದ್ರೆ ಹಾಳಾಗ್ ಹೋಗು.
ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಮಾಡ್ಕೊಂಡು ಪ್ರಮೋಷನ್ ಮಾಡೋದು ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಮಾಡ್ಕೊಂಡು ಹೋಗು ಬಾ. ಜೀವನದಲ್ಲಿ ಉದ್ಧಾರ ಆಗೋ ಕೆಲಸ ನೋಡಲಿ, ಈ ತರ ಪ್ರಮೋಷನ್ ಮಾಡ್ಕೊಂಡು ಏಸ್ಕೆ ತಿನ್ನೋ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಧನ್ಯವಾದಗಳು ಸ್ನೇಹಿತರೆ, ಇಷ್ಟ ಗಂಟೆ ಲೈವ್ ನೋಡಿದಂತ ಎಲ್ಲ ನನ್ನ ಆತ್ಮೀಯ ಚಾಲಕರಿಗೆ. ಇಂಥ ನನ್ನ ಮಕ್ಕಳಿಗೆ ನಾಲಾಯಕ್ ನನ್ನ ಮಕ್ಕಳಿಗೆ ಅಂತ ಹೇಳ್ಬಾರ್ದು. ಹೇಳಿದ ಅವನು ಯಾರೋ ನಾಲಾಯಕ್ ಅಂತ ಹೇಳ್ಬಿಟ್ಟವ್ರೆ ಅಂತ, ಯಾರು ಅಲ್ಲ, ನಾನೇ ಹೇಳಿದ್ ನಾಲಾಯಕ್ ಅಂತ. ಯಾಕಂದ್ರೆ ಮನ್ಸಿಗೆ ನೋವಾಗಿದೆ. ಇಂಥ ನಾಲಾಯಕಗಳು ನನ್ನ ಮಕ್ಕಳುಗಳು ಮಾಡೋ ಕೆಲಸಕ್ಕೆ, ಅವಿವೇಕಿ ನನ್ನ ಮಕ್ಕಳು ಮಾಡೋ ಕೆಲಸಕ್ಕೆ ಹೊಟ್ಟೆ ಉರಿತದೆ. 3 ಲಕ್ಷ ಬಂಡವಾಳ ಹಾಕ್ಬಿಟ್ಟು ತಂದು ರೋಡ್ ಮೇಲೆ ಸೇಟಿಗೆ 1 ಲಕ್ಷ ಫೈನಾನ್ಸ್ ಬಡ್ಡಿ ಕಟ್ಟಿ ಎಲ್ಲಾ ಮಾಡ್ತಾ ಇರ್ತೀವಿ. ಇಂಥ ನನ್ನ ಮಕ್ಕಳಿಗೆ ಎಲ್ಲೋ ಕುತ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಡಬಲ್ ವಾಯ್ಸ್ ಕೊಡ್ಕೊಂಡು ಮಾಡ್ತಾರೆ. ಬರ್ರೋ, ಬೆಳಿಗ್ಗೆ ಸಂಜೆ ಗಂಟೆ ಆಟೋಲ್ಲೇ ಕುತ್ಕೊಂಡು ಕಷ್ಟಗಳನ್ನ ಗೊತ್ತಾಗುತ್ತೆ ನಿಮ್ಮಂತರಿಗೆ.
ನೋಡಿ ಸ್ನೇಹಿತರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಆ ಮಂಜುನಾಥ್ ಕೆರೆಪೇಟೆ ತಲುಪಬೇಕು. ಮತ್ತೆ ಅವನು ಒಂದು ವಿಡಿಯೋ ಮಾಡಬೇಕು. ಇಲ್ಲ ಅವನಿರ್ಬೇಕು, ಇಲ್ಲ ನಾವಿರ್ಬೇಕು, ಚಾಲಕ ವರ್ಗ ಇರಬೇಕು, ಇಲ್ಲ ಇಂಥ ಕಿತ್ತೋ ನನ್ನ ಮಕ್ಳು ಇರಬೇಕು. Open challenge. ನಮಸ್ಕಾರ ಎಲ್ಲರಿಗೂ, ಧನ್ಯವಾದ.
ಅವನ ಹೆಸರು ಮೆನ್ಷನ್ ಮಾಡೋಣ.
ಮಾಡಿದ್ದೀನಿ.
ಹೌದು.
ನೋಡಿ, ಹಾಕು, ನನ್ನ ಹತ್ರ ಗಾಡಿ ಐತೆ, ಮಂಜುನಾಥ್ ಡೀಲರ್.